ಹಾಯ್ ಎಲ್ಲರೂ, ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ಇವತ್ತಿನ ಬ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಬರ್ರಿ, ಇವತ್ತಿನ ಬ್ಲಾಗ ಏನೈತೆ ಅಂಥೇಳಿ ನೋಡಾಕತ್ರಿ. ಇವತ್ತಿನ ಬ್ಲಾಗ್ ಒಳಗೆ ನಾವು ಊರಿಗೆ ಹೊಂಟೀವ್ರಿ ಸ್ವಲ್ಪ. ಹಂಗಾಕಿಸಿಂದ್ರೆ ಇವತ್ತು ಬ್ಲಾಗ್ ಮಾಡಿ ತೋರ್ಸಕತ್ತೀನಿ ರೀ ನಿಮ್ಗೆ. ನೋಡ್ರಿ, ನಮ್ಮ ಅಕ್ಕನೂ ಬರಾಕತ್ತಾಳ ಅಂಥೇಳಿ ನಮ್ಮ ಭಾವ ಎಷ್ಟು ಫೀಲಿಂಗ್ ಒಳಗೆ ನಿಂತಾರ. ಜಸ್ಟ್ ತಮಾಷೆ ಮಾಡ್ದೆ, ಹಾಗೇನಿಲ್ಲ. ನಮ್ಮ ಭಾವ ಮನ್ಯಾಗ ಅದಾರ, ನಮ್ಮ ಅತ್ತಿನೂ ಮನ್ಯಾಗೆ ಇರ್ತಾರೆ. ನಾವು ಅಷ್ಟೇ ಹೊಂಟೀವಿ. ನಮ್ಮ ಮಾವನೂ ಮನೆಗೆ ಇರ್ತಾರೆ. ನಮ್ಮ ಮಾವ, ನಮ್ಮ ಭಾವ, ನಮ್ಮ ಅತ್ತೆ ಮನ್ಯಾಗ ಇರ್ತಾರೆ. ನಾನು, ನಮ್ಮ ಅಕ್ಕ, ನಮ್ಮ ಮನೆಯವರು, ಹುಡುಗರು ಊರಿಗೆ ಹೊಂಟೀವಿ ನೋಡ್ರಿ. ಕಾರೊಳಗೆ ಕೂಡಾಕತ್ತೀವಿ ರೀ. ಜಲ್ದಿ ಹೋಗ್ಬೇಕು. ಆಲ್ಮೋಸ್ಟ್ ಜಲ್ದಿ ಹೋಗಿ ಪ್ಲ್ಯಾನ್ ಇರಲಿಲ್ಲ. ನಾವು ಸೂಟಿ ಬತ್ತಂದ್ರೆ ಪ್ಲ್ಯಾನ್ ಇರ್ಲಾರೆ ಹೋಗ್ತೀವಿ. ಇಲ್ಲೇ ಸಮೀಪ ಐತಲ್ಲ, ಜಸ್ಟ್ ಅರ್ಧ ತಾಸಿನ ಹಾದಿ. ಹಂಗಾಕಿಸಿಂದ್ರ ಪ್ಲ್ಯಾನ್ ಇರಲೇಬೇಕಂತೇನಿಲ್ಲ. ಸೂಟಿ ಇತ್ತಂದ್ರೆ ಪಟ್ನೆ ಹೋಗಿ ಪಟ್ನೆ ಬರ್ಬೋದು ರೀ. ಆದ್ರೆ ನಾವು ಇವತ್ತು ಹೊಂಟಿದ್ದು ಬೇರೆ ಕೆಲಸಕ್ಕೆ ಹೊಂಟೀವಿ. ನಮ್ಮ ಆಯಿಗೆ ಆರಾಮಿರಲಿಲ್ಲ, ನಮ್ಮ ಆಯಿಗೆ ಆಪ್ರೇಷನ್ ಆಗೈತಿ. ಹಂಗಾಕಿಸಿಂದ್ರ ನಮ್ಮ ಆಯಿಗೆ ಮಾತಾಡ್ಸಕತ್ತೇಳ್ಕಿಸಿಂದ್ರ ನಾವು ಹೊಂಟೀವ್ರಿ ಊರಿಗೆ. ನಾನು ಬ್ಲಾಗ್ ಮಾಡಕತ್ತೀನಿ ರೀ. ನಮ್ಮ ಮನೆಯವ್ರಿಗೆ ಬರ್ರಿ ಅಂತ ಅನ್ನಾಕತ್ತೀನಿ. ಬರ್ರಿ, ನಾನು ಇಷ್ಟು ದೂರ ಬಂದು ನಿಂತೀನಿ, ಬರ್ರಿ ಅಂತ ಹೇಳ್ಕಿಸಿಂದ್ರ ಅವ್ರಿಗೆ ಹೇಳಾಕತ್ತೀನಿ ರೀ. ಹಾಂ, ಬಂದೆ ಬಂದೆ. ಅವರು ಹುಡುಗರು ನಾ ಮುಂದೆ ಹಿಂದೆ ಅಂತ ಹೇಳ್ಕಿಸಿಂದ್ರ ಅವ್ರು ಬೇರೆ ಇದು ಮಾಡಕ್ಕೆ ಕಿರಿಕಿರಿ ಮಾಡಾಕತ್ತಿದ್ರಿ. ನಮ್ಮ ಮನೆಯವರು ಒಮ್ಮಲ್ಗೆ ತಂದು ನನ್ನ ಮೈ ಮೇಲೆ ತಂದುಬಿಟ್ರಿ. ತರ್ನನಿಗೆ ಎಲ್ಲರೂ ನಗಾಕತ್ತೀರಿ. ನಾನು ಭಯಪಟ್ಟೆ. ಅಂದ್ರೆ ಜಸ್ಟ್ ತಮಾಷೆ ಒಳಗೆ ಏನಾದರೂ ಗುದ್ದಿಬಿಟ್ರೆ ಅಂತೇಳಿ ಕಿಸಿ ನಾನು ಅಂಜಿಬಿಟ್ಟೆ ನೋಡ್ರಿ. ಹಾಗಾಗಿ ಎಲ್ಲರೂ ನಗಾಕತ್ತಿದ್ರು. ಇವತ್ತು ನಾವು ಈಗ ಹೊಂಟೀವ್ರಿ ಮುಂದೆ. ಲೇಟ್ ಆಯ್ತು ರೀ. ಮುಂಜಾನೆ ಸ್ವಲ್ಪ ವಿಡಿಯೋದು ಎಲ್ಲ ಮಾಡಿದ್ವಿ. ಇವತ್ತು ಶನಿವಾರಿನ ಬ್ಲಾಗ್ ಇದು. ಆ ವಿಡಿಯೋದು ಮಾಡಿದ್ವಿ. ವಿಡಿಯೋದು ಮಾಡಿದ್ದಾದ್ಮೇಲೆ ಇಲ್ಲ ಊಟ ಅದು ಆಯ್ತು ಮಧ್ಯಾಹ್ನದು. ಇಲ್ಲ ಹಿಂಗೆ ಹೋಗಿ ಬರೋಮ, ಆಯಿಗೆ ಮಾತಾಡ್ಸಿ ಬರೋಮ, ಭಾಳ ದಿನ ಆಯಿತು ಅಂತ ಹೊಂಟೀವ್ರಿ. ಇವ ನೋಡ್ರಿ ಹೆಂಗೆ ಮಾತಾಡಕತ್ತಾನ ನಂಗೆ.
ಇಬ್ರು ನೋಡ್ರಿ.
ಬೇರೆ ಮಮ್ಮಿ ಬೇಕಾಗ್ಯದ.
ಆ.
ಬೇರೆ ಮಮ್ಮಿ ಬೇಕಾಗ್ಯದ.
ಬೇರೆ ಮಮ್ಮಿ ಬೇಕಾ?
ಸ್ವಲ್ಪ ಅದು.
ಸ್ವಲ್ಪ ಇಳಿತಳ ಕಾರ್ದಿಂದ.
ಬೇಡ ಬೇಡ.
ಬೇರೆ ಮಮ್ಮಿ ಬೇಕಂದ್ರೆ ಕಾರಿಂದ ಇಳಿ.
ಬೇರೆ ಮಮ್ಮಿ ಕಡೆ ಕಳಿಸ್ತಾನೆ.
ಆ.
ಬೇರೆ ಮಮ್ಮಿ ಕಡೆ ಕಳಿಸ್ತಾನೆ.
ನಿಮ್ ಬ್ಯಾರೆ ಮಮ್ಮಿ ಬೇಕಂತ. ಬ್ಯಾರೆ ಮಮ್ಮಿದ್ ಗೊತ್ತಿಲ್ಲ ನಿಮಗ. ಒದ್ ಹೊರಗ್ ಹಾಕ್ತಾಳ. ಕಟ್ಟಿ ರೊಟ್ಟಿ ಖಾರ ಹಿಂಡಿ ಹಾಕ್ತಾಳ ನಿಮಗ.
ಪಿಜ್ಜಾ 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 ತಿಂತ ಅಂತ ಹೇಳ್ರಿ.
ಅಪ್ಪಗೆ ಬೇಕಾಗಿರ್ಬೇಕು ಮೊದಲ. ಹಾ, ನಿಮ್ಗೆ ಬೇಕಲ್ರಿ?
ಹಿಂಗಂಥೇಳಿ ತಮಾಷೆ ಮಾಡಾಕತ್ತಿದ್ದೇವೆ ನೋಡ್ರಿ. ಈಗ ಹೊಂಟೀವ್ರಿ ಮತ್ತು ಮುಂದೆ. ನಮ್ಮ ಮನೆಯವರು ಇಲ್ಲ ಅವ್ರಿಗೆ ಬೇಕಂತ ಇಲ್ಲ, ಚಲೋ ಇರ್ತಾಳಲ್ಲಿ ಬೇರೆ ಮಮ್ಮಿನೂ ಅಂತೇಳಿ ಹೇಳಿದ್ರು. ಅದಕ್ಕಾಗಿ ನಾನು ಅವ್ರಿಗೆ ಅಪ್ಪನಕ್ಕಿಂತ ಮುಂಚೆ ಮಗನಿಗೆ, ಮಗನಕ್ಕಿಂತ ಮುಂಚೆ ಅಪ್ಪಗೆ ಬೇಕಾಗೈತ್ರಿ ಅಂಥೇಳಿ ತಮಾಷೆ ಮಾಡಾಕತ್ತಿದ್ದೆ ರೀ. ಈಗ ನಾವು ಬಿಜಾಪುರ ಬೈಪಾಸ್ ಬಲ್ಲಿ ಬಂದೇವ್ರಿ. ಬಿಜಾಪುರ ಬೈಪಾಸು ಅಂತಾರೆ ಇದಕ್ಕೆ, ಸಿಂದಗಿ ನಾಕಾನು ಅಂಥೇಳಿ ಕರೀತಾರೆ. ಬಂದು ಇಲ್ಲಿ ಇನ್ನೂ ಬಿಜಾಪುರ ದಾಟಿಲ್ಲ ಇವರು. ಪಪ್ಪ ಕಬ್ಬಿನ ಹಾಲು ಬೇಕು ಅಂತಂದರು. ಅಲ್ಲಿ ಕಬ್ಬಿನ ಹಾಲು ಕಾಣ್ಸಕತ್ತಿತ್ತು. ಹಂಗಾಕಿಸಿಂದ್ರೆ ಕಬ್ಬಿನ ಹಾಲು ಕುಡ್ಯಾಕ ಅಂಥೇಳಿ ಗಾಡಿ ತರ್ಬ್ದೇವ್ರಿ. ಇಲ್ಲಿ ತರಿಬಿ ಕುಂದ್ರಾಕತ್ತೀವ್ರಿ. ಚೇರ್ ಇದ್ದು ಬರ್ರಿ ಕುಂದ್ರಿ ಅಂಥೇಳಿ ಅಂದ್ರಿ ಅವರು. ಹಂಗಾಕಿಸಿಂದ್ರ ಚೇರ್ ಮೇಲೆ ನಮ್ಮ ಅಕ್ಕ ಕೂತಳ್ರಿ. ಈಗ ನಾನು ಕುಂದಿರ್ಬೇಕ್ರಿ. ಕಬ್ಬು ನೋಡ್ರಿ ಹಾಕಾಕತ್ರು. ಎಷ್ಟು ಗ್ಲಾಸ್ ಬೇಕಂತ ಹೇಳಿದ್ರು. ನಾವು ಎಲ್ಲರಿಗೆ ಒಂದೊಂದು ಗ್ಲಾಸ್ ಕೊಡ್ರಿ ಅಂತ ಹೇಳ್ಕಿಸಿಂದ್ರ 5 ಗ್ಲಾಸ ಕಬ್ಬಿನ ಹಾಲು ಹೇಳ್ದೇವ್ರಿ. ಇವ ಸಣ್ಣವ ಎಲ್ಲಿದ್ರು ಮಂಗ್ಯನ್ ಥರ ಮಾಡೋದು ಬಿಡೋದಿಲ್ರಿ. ನೋಡ್ರಿ ಹೆಂಗೆ ಮಾಡಾಕತ್ತಾನ, ಪುಷ್ಪ ಅಂತ್ರಿ ಅವ, ಪುಷ್ಪ ಪುಷ್ಪ ಅಂತೇಳಿ ಕಿಸಿಂದ್ರ ಮಾಡಾಕತ್ತಾನ್ರಿ. ಹೋಗಿ ಅಲ್ಲಿ ಹೊಲಸ ಧೂಳದೆಲ್ಲ ಹಾರಿರ್ತೈತಿ, ಅಲ್ಲಿ ಹೋಗಿ ಆಟ ಆಡಾಕತ್ತಾನ. ಅರ್ವಿ ಎಲ್ಲ ಫುಲ್ ಹೊಲಸು ಮಾಡ್ಕೊತಾನ ಇವ. ಅವ ದೊಡ್ಡವ ಅರ್ಬಿ ಎಲ್ಲ ನೀಟಾಗಿ ಇಟ್ಕೊತಾನೆ, ಇವ ಎಲ್ಲ ಫುಲ್ ಹೊಲಸು ಮಾಡ್ತಾನೆ. ನೋಡ್ರಿ ಹೆಂಗೆ ನೋಡ್ಲಾಕತ್ತಾನ, ಹೆಂಗೆ ಲುಕ್ ಕೊಡಾಕತ್ತಾನ. ಅವ ಹೇಳಾಕತ್ತಾನ ಪುಷ್ಪ ಪುಷ್ಪ ತಗ್ಗೋದೇ ಇಲ್ಲ ಅಂತೇಳಿ ಹೇಳಾಕತ್ತಾನ್ರಿ. ನಾನು ಅವನ ಜೊತೆ ಹಂಗೆ ಸ್ವಲ್ಪ ಹೇಳ್ದೆ ರೀ, ಹೌದಪ್ಪ ನೀನು ಪುಷ್ಪ ತಗ್ಗೋದೇ ಇಲ್ಲ ಹೇಳು ಅಂಥೇಳಿ ಹೇಳ್ದೆ ರೀ. ಕಬ್ಬಿನ ಜ್ಯೂಸ ರೆಡಿ ಆಯ್ತು ರೀ. ಅವರು ಹಾಕಕತ್ತಾರ, ಸೋಸಾಕತ್ತಾರ. ಜ್ಯೂಸ ರೆಡಿ ಆದ ತಕ್ಷಣ ಸೋಸಾಕತ್ತಾರ. ಇದು ನೋಡ್ರಿ ಬಿಜಾಪುರದ ಬೈಪಾಸದ ಒಂದು ವ್ಯೂ ತೋರಿಸ್ದೆ ರೀ, ಹೆಂಗೈತಿ ನೋಡ್ರಿ. ನಮ್ಮ ಸರ್ಕಾರಿ ಬಸ್ ಹೊಂಟೈತ್ರಿ, ಬಸ್ ಹೊಂಟೈತಿ. ಜ್ಯೂಸು ಬರಾಕತ್ತೈತಿ, ರೆಡಿ ಆಕತ್ತೈತಿ. ಸೋಸಾಕತ್ತಾರ ಅವರು, ಗ್ಲಾಸ್ ಇಡಾಕತ್ತಾರ, ಸೋಸಿ ಹಾಕಕತ್ತಾರ. ನಮ್ಮ ಮನೆಯವ್ರಿಗೆ ಒಂದು ಫೋನ್ ಬಂದೈತಿ ಆಫೀಸಿಂದ, ಏನೇನೋ ಕೇಳಾಕತ್ತಾರ ಅವರು. ಅವರು ಹೇಳಾಕತ್ತಾರ ಎಲ್ಲರೂ ಹೋಗ್ಬೇಕಂದ್ರೆ ಫ್ಯಾಮ್ಲಿ ಟೈಮ್ ಕೊಡೋಕ್ಕಿಂತ ಹಂಗೆ ಆಫೀಸ್ ಫೋನ್ ಅವು ಇವು ಬಂದೇ ಬರ್ತಾವ್ರಿ. ಗಂಡು ಮಕ್ಳಿಗಂತೂ ಫೋನ್ ಜಾಸ್ತಿ ರೀ ನಮ್ಮ ಹೆಣ್ಮಕ್ಳಿಗಿನ್ನ. ಆದ್ರೆ ಅವರೆಲ್ಲ ಜಲ್ದಿ ಮಾತಾಡಿರ್ತಾರೆ. ನಾವು ಹೆಣ್ಮಕ್ಳೆಲ್ಲ ಮಾತಾಡಕತ್ತೀವಿ ಅಂದ್ರೆ ಭಾಳ ತನ ಮಾತಾಡ್ತೀವಿ ರೀ. ನಾವು ಏನೂ ಕೆಲಸ ಇಲ್ಲಾರ ಮಾತು ಅವರು ಅಗ್ದಿ ಇಂಪಾರ್ಟೆಂಟ್ ಮಾತುಗಳು ಇರ್ತಾವೆ ನೋಡ್ರಿ. ನಾವು ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ಕೋತ ಕೂತೀವಿ ಅಂದ್ರೆ ಅರ್ಧ ಗಂಟೆ 1 ಗಂಟೆ ಎಲ್ಲ ಮಾತಾಡ್ತಿರ್ತೀವಿ ರೀ. ಅವರೆಲ್ಲ ಹಂಗಿಲ್ರಿ, ಏನು ಅವಶ್ಯಕತೆ ಐತಿ ಅದೆಷ್ಟು ಮಾತಾಡ್ಕೇಸಿಂದ ಇಡ್ತಾರೆ. ಆದರೂ ಅವ್ರಿಗೆ ಫೋನ್ ಕಾಲ್ ಜಾಸ್ತಿ ಬರ್ತಾವೆ, ಅಷ್ಟಷ್ಟೇ ಎಷ್ಟು ಅವಶ್ಯಕತೆ ಐತಿ ಅಷ್ಟಷ್ಟೇ ಮಾತಾಡ್ತಾರೆ. ನಮಗೆ ಕಮ್ಮಿ ಬರ್ತಾವೆ, ಅದನ್ನೇ ಅರ್ಧ ತಾಸು ಗಟ್ಟಲೆ ನಾವು ಕಟ್ಟಿತೀವಿ ನೋಡ್ರಿ. ಆಯ್ತು, ಕಬ್ಬಿನ ಹಾಲ ಬಂತ್ರಿ. ಕಬ್ಬಿನ ಹಾಲ ಕೊಡಾಕತ್ತಾರ ನಮ್ಮ ಮನೆಯವರೇ. ಕಬ್ಬಿನ ಹಾಲ ಕುಡಿಮ್ರಿ. ಕಬ್ಬಿನ ಹಾಲಿಗೆ ಐಸ ಹಾಕ್ಸಿಲ್ಲ ನಮ್ಮ ಮನೆಯವರು, ಬೇಡ ಹುಡುಗರಿಗೆಲ್ಲ ನೆಗಡಿ ಅದಾಗೈತೆ ಅಂಥೇಳಿ ಐಸ್ ಹಾಕ್ಸಿಲ್ಲ. ಆದ್ರೆ ಅವ ದೊಡ್ಡವ ನನಗೆ ಐಸ್ ಬೇಕೇ ಬೇಕು, ಇಲ್ಲ ಪಪ್ಪ ನಂಗೆ ಐಸ್ ಬೇಕು ಅಂತೇಳಿ ಕಿಸಿಂದ್ರ ಹೇಳಾಕತ್ತಿದ್ದ ಅವ್ರ ಪಪ್ಪಾಗ. ಹಾಗಾಗಿ ಅವನಿಗೊಬ್ಬನಿಗೆ ಐಸ್ ಹಾಕಿ ಕೊಡ್ರಿ ಅಂತ ಹೇಳ್ದೇವಿ. ಅವ್ರು ಅವನಿಗೆ ಐಸ್ ಹಾಕಿಸಿಂದ್ರ ಲಾಸ್ಟಿಗೆ ಕೊಟ್ರು ನೋಡ್ರಿ.
ನಾವೆಲ್ಲ ಐಸ್ ಇಲ್ಲಾರೆ ಕುಡಿಯಾಕತ್ತೀವಿ. ಪ್ಯೂವರ್ ಕಬ್ಬಿನ ಹಾಲು. ಅವ ಸ್ವಲ್ಪ ಐಸ್ ಮಿಕ್ಸ್ ಮಾಡ್ಕೊಂಡ ಕೋಲ್ಡ್ ಅಂತೇಳಿ. ಇಲ್ಲ, ಈಗ ಸ್ವಲ್ಪ ಬ್ಯಾಸ್ಗೆ ಸ್ಟಾರ್ಟ್ ಆಗೈತಿ, ಕೋಲ್ಡ್ ಇರಬೇಕು. ಆದ್ರೆ ನಮ್ಮ ಮನೆಯವ್ರು ಇವ್ನಿಗೆ ಸಣ್ಣವನಿಗೆ ಸ್ವಲ್ಪ ನೆಗಡಿ ಐತ್ರಿ. ಹಂಗಾಕಿಸಿಂದ್ರ ನಾವೆಲ್ಲ ಹಾಕೊಂಡೇವು ಅಂದ್ರೆ ಅವನು ಬೇಕೇ ಬೇಕಂತಾನ ಅಂಥೇಳಿ ಐಸ ಬ್ಯಾಡ ಅಂಥೇಳಿ ಹೇಳಿದೆ ರೀ. ಕಬ್ಬಿನ ಹಾಲು ಚಲೋ ಐತ್ರಿ, ಮಸ್ತ್ ಇತ್ತು, ಪ್ಯೂವರ್ ಇತ್ತು. ಹಂಗಾಕಿಸಿಂದ್ರ ಕಬ್ಬಿನ ಹಾಲು ಕುಡಿಯಾಕತ್ತೀವಿ ನೋಡ್ರಿ ನಾವು. ನಾನು ನಮ್ಮ ಅಕ್ಕ ಎಲ್ಲಾರು ಹೋಗ್ಬೇಕಂದ್ರೆ ಯಾವಾಗಲೂ ಜೊತೆಯಲ್ಲೇ ಹೋಗ್ತಿರ್ತೀವಿ ರೀ. ಯಾವಾಗಲೂ ಎಲ್ಲಾರ ಹೊರಗೆ ಅದು ಆಕಿ ಏನಾರ ತವ್ರ ಮನೆಗೆ ಹೋಗಾಗ ಮಾತ್ರ ನಾನು ಬಿಟ್ಟು ಹೋಗ್ತಾಳೆ ರೀ. ನಾನು ಅಷ್ಟೇ, ಏನ್ರಿ ಈ ಕಡೆ ಊರಿಗೆ ಬರಾಗ ಯಾವಾಗಾರ ಒಮ್ಮೊಮ್ಮೆ ನಾನು ಬಿಟ್ಟು ಬರ್ತೀನಿ ರೀ. ಆಲ್ಮೋಸ್ಟ್ ಟೈಮ್ ಕರ್ಕೊಂಡು ಬರ್ತೀನಿ, ಸ್ವಲ್ಪ ಟೈಮ್ ಸಮ್ ಟೈಮ ಬಿಟ್ಟು ಬರ್ತೀವಿ ರೀ. ಇವ ಎಲ್ಲ ಕಬ್ಬಿನ ಹಾಲು ಕುಡ್ದು ನಂಗೆ ಚೆಸ್ ಮಾಡಕ್ಕೆ ಬಂದಾನ ರೀ. ಯಾಕಂದ್ರೆ ಕಬ್ಬಿನ ಹಾಲು ನನಗೂ ಹಾಕಲಿ ಇನ್ನೊಂದು ಸ್ವಲ್ಪ, ನಂದು ಖಾಲಿ ಆಗೈತಲ್ಲ ಅಂಥೇಳಿ ಅವನಿಗೆ ಒಂದು ಸ್ವಲ್ಪ ಹಾಕಿದೆ ರೀ, ಅವನು ಕುಡ್ದ. ಮತ್ತು ನಮ್ಮ ಮನೆಯವರು ಏನಾರು ತೊಗೊಂಬರೋಂಬಾ, ಹುಡುಗರು ಅದಾವ ಮನ್ಯಾಗ ಅಂತಂದರು. ಮನ್ಯಾಗ ಹುಡುಗರು ಅದಾವಲ್ರಿ ಸಣ್ಣ ಸಣ್ಣ, ಹಂಗಾಗಿ ಸಣ್ಣ ಅಂದ್ರೆ ದೊಡ್ಡವ್ರು ಅದಾರ ರೀ ಅವರು, ನಮಗೆಲ್ಲ ಸಣ್ಣವ್ರಿ ಅವರು. ಹಂಗಾಗಿ ಏನಾರು ತೊಗೊಂಡ್ ಹೋಗೊಂಬಾ ಅಂತಂದ್ರಿ ನಮ್ಮ ಮನೆಯವರು. ಹ್ಞೂ ನಡ್ರಿ ಅಂತ ಹೇಳಿ ಬಂದೆವು ನೋಡ್ರಿ. ಇಲ್ಲೇ ಬೈಪಾಸ್ ಬಲ್ಲೇ ಒಂದು ದೊಡ್ಡ ಬೇಕ್ರಿ ಐತ್ರಿ. ನಾವು ಯಾವಾಗಾರ ಈ ಕಡೆ ಶಿವಣಗಿ ಕಡೆ ಊರಿಗೆ ಹೋಗಾಗ, ಈ ಕಡೆ ಯಾವುದೇ ಊರಿಗೆ ಹೋಗಾಗ ನಾವು ಇಲ್ಲೇ ತೊಗೊಂಡು ಹೋಗ್ತೀವಿ ರೀ. ಯಾಕಂದ್ರೆ ಇಲ್ಲಿ ಚಲೋ ಇರ್ತೈತ್ರಿ ಅದೆಲ್ಲ. ಏನು ಬೇಕು ಅದನ್ನು ನಾವು ಇಲ್ಲೇ ತೊಗೊಂಡು ಹೋಗ್ತೀವಿ ರೀ. ಇವ್ರಿಗೆ ಹೇಳಿದ್ದೇವ್ರಿ ಹುಡುಗರಿಗೆ, ನೀವು ಬರಬೇಡ್ರಿ ಅಲ್ಲೇ ಕುಂದ್ರಿ, ನಾವು ತೊಗೊಂಡು ಬರ್ತೀವಿ ಅಂಥೇಳಿ. ಆದರೂ ಅವ್ರು ಬಿಡಲಿಲ್ಲ ರೀ, ಹಂಗೆ ಬಂದರು. ಯಾಕಂದ್ರೆ ಅವ್ರಿಗೆ ಗೊತ್ತು, ಬೇಕ್ರಿ ಬಲ್ಲಿ ಬಂದಾರಂದ್ರೆ ಏನಾರ ಸ್ಕೆಚ್ ಹಾಕ್ಬೇಕಂತ ಅವ್ರ ಮೈಂಡ್ ಒಳಗೆ ಫಿಕ್ಸ್ ಆಗಿರ್ತೈತ್ರಿ. ಅವ ಒಬ್ಬನೇ ಬಂದಿದ್ದ, ಅವನಿಗೆ ಕರ್ಕೊಂಬರ್ಲಕ್ಕ ಹೋಗ್ಯಾನ್ರಿ. ಈಗ ಇಬ್ಬರು ಸೇರಿ ಬರ್ತಾರೆ ನೋಡ್ರಿ. ನಮ್ಮ ಮನೆಯವರು ಏನು ಬೇಕಂತೇಳಿ ಹೇಳ್ಬೇಕಂದ್ರೆ ಅಲ್ಲಿ ಇನ್ನೂ ಗಿರಾಕಿಗಳು ಇದ್ದು ಅವರು ಬೇರೆ ಕಡೆ ಗಿರಾಕಿ ಕೊಡಕತ್ತಿದ್ರು. ನಮ್ಮ ಮನೆಯವರು ಇನ್ನೂ ಸ್ವಲ್ಪ ಹಂಗೆ ನಿಂತಿದ್ರು ರೀ, ಏನೋ ಕೇಳ್ಕೊತ. ಅಲ್ಲಿ ನಮ್ಮ ಮನೆಯವ್ರಿಗೆ ಪರಿಚಯದವರು ಮಾತಾಡಕತ್ತಿದ್ರಿ, ಅವರು ಸ್ವಲ್ಪ ಮಾತಾಡಿದ್ರು. ಈಗ ಏನು ಬೇಕಂತೇಳಿ ಕೇಳಾಕತ್ತಾರೆ ಅವರು. ನಮ್ಮ ಮನೆಯವರು ನೋಡಾಕತ್ತಾರ, ಏನು ಬೇಕು ಲತಾ, ನನಗೆ ಮನ್ಯಾಗ ಲತಾ ಅಂಥೇಳಿ ಕರೀತಾರೆ ಪೆಟ್ ನೇಮ್. ಏನು ಬೇಕು ಲತಾ ಅಂತ ಕೇಳಿದ್ಕೆ ನಾನು ಇದು ತಗೋರಿ ಇದು ತಗೋರಿ ಅಂತ ಹೇಳಿದೆ. ಇವ ಸಣ್ಣವ, ಪಪ್ಪ ಅದು ತಗೋ ಇದು ತಗೋ ಅಂಥೇಳಿ ಇವ ನಮ್ಮ ಶ್ರೀವಂತ ಹೇಳಾಕತ್ತಾನ್ರಿ. ಇವರಿಗೆ ಅವು ಏನೋ ಬನ್ನಪ್ಪ, ಬನ್ನೊಳಗೆ ಎಗ್ ಮಿಕ್ಸ್ ಐತಿ, ಎಗ್ ಬುರ್ಜಿ ಮಿಕ್ಸ್ ಐತಿ, ಅಂಥವು ಒಂದು ಎರಡು ತೊಗೊಂಡ್ರಿ ಇವರು, ಇಬ್ಬರಿಗೆ ಒಂದೊಂದು ಅಂತ ಹೇಳಿ ಕಿಸಿಂದ, ಅವನಿಗೊಂದು ಅವ್ರ ತಮ್ಮಗೊಂದು ಅಂಥೇಳಿ ಎರಡು ತೊಗೊಂಡ್ರಿ. ಏನು ಚಲೋ ಇರ್ತಾವೇನಪ್ಪ, ಹೆಂಗಿರ್ತಾವೋ, ಸುಮ್ಮ ಹುಡುಗರು ನೋಡಿದ್ದೆಲ್ಲ ಬೇಕು ಬೇಕಂತ ಕೊಡಿಸ್ಲಿಲ್ಲ ಅಂದ್ರೆ ಅಳ್ಕೋತ ಕುಂದಿರ್ತಾರ. ಹಂಗಾಗಿ ಕಿಸಿಂದ್ರ ಕೊಡ್ಸಿದ್ರಿ. ಅಲ್ಲಿ ಇಟ್ಟಾರ ನೋಡ್ರಿ, ಅಲ್ಲಿ ಅವೆಲ್ಲ ಅವೇ ಅದಾವ್ರಿ. ಅವು ಬನ್ ಟೈಪ್ ಐತಿ, ಉದ್ದು ಬನ್ನಿನ ಟೈಪ್, ಅದ್ರೊಳಗೆ ಉಳ್ಳಾಗಡ್ಡಿ ಟಮಾಟಿ ಹಿಂಗೆಲ್ಲ ಮಿಕ್ಸ್ ಮಾಡಿ ಬುರ್ಜಿ ಟೈಪ್, ಸೇಮ್ ಬುರ್ಜಿ ಟೈಪ್ ಮಾಡಿ ಅದ್ರೊಳಗೆ ಇಟ್ಟಾರ. ಅದೇ ಬೇಕಂಥೇಳಿ ಇವರು ಹಠ ಮಾಡಾಕತ್ರು. ನಮ್ಮ ಮನೆಯವ್ರನ್ನು ಕೊಡ್ಸಿದ್ರಿ.
ಈಗ ಏನೇನೋ ತೊಗೊಂಡ್ರಿ ನಮ್ಮ ಮನೆಯವರು, ಏನಂದ್ರೆ ಸೇವಾ ಏನೇನೋ ಪೇಡೆ ಏನೇನೋ ತೊಗೊಂಡ್ರಿ. ತೊಗೊಂಡ್ ಕಿಸಂದ್ರ ನಮ್ಮ ಆಯಿಗೆ ಇವೆಲ್ಲ ಹುಡುಗರಿಗೆ ತೊಗೊಂಡ್ರಿ. ನಮ್ಮ ಆಯಿಗೆ ಬಾಳೆಹಣ್ಣು ಅಂದ್ರೆ ಭಾಳ ಇಷ್ಟ ರೀ. ನಮ್ಮ ಆಯಿ ಇಷ್ಟೆಲ್ಲ ಒಯ್ದ್ರೂ ಬೇಕ್ರಿ ಐಟಮ್ಸ ಆಕಿ ನಮ್ಮ ಆಯಿ ತಿನ್ನೋದಿಲ್ಲ ರೀ. ನಮ್ಮ ಆಯಿಗೆ ಬಾಳೆಹಣ್ಣು ಅಂದ್ರೆ ಇಷ್ಟ ರೀ, ಬಾಳೆಹಣ್ಣು ತಿಂತಾಳೆ. ಹಾಗಾಗಿ ಬಾಳೆಹಣ್ಣು ತೊಗೊಳಕ್ಕೆ ಬಂದೇವ್ರಿ. ಇದು ನೋಡ್ರಿ ನಮ್ಮದು ಬಿಜಾಪುರ ಬೈಪಾಸ ವ್ಯೂ ಈ ಥರ ಐತಿ, ಮಸ್ತ್ ಚೆನ್ನಾಗೈತಿ. ನಮ್ಮ ಮನೆಯವರು ಫೋನ್ಪೇ ಮಾಡ್ತೀನಿ ಅಂತಂದರು. ಇಲ್ಲಪ್ಪ ನನ್ನ ಬಲ್ಲಿ ಇಲ್ಲ, ನಮಗೆ ಅವು ತಿಳಿದು ಇಲ್ಲ, ನಾವು ಇಟ್ಕೊಳ್ಳೋದು ಇಲ್ಲ ಅಂಥೇಳಿ ಅಜ್ಜಿ ಅಲ್ಲಿ ಒಂದು ಅಂಗಡಿ ಕಳ್ಸಿದ್ಲು, ಅಲ್ಲಿ ಮಾಡಿ ಬಾ, ಅವ್ರು ನಿನಗೆ ರೊಕ್ಕ ಕೊಡ್ತಾರೆ ತೊಗೊಂಬಾ ಅಂಥೇಳಿ ನಮ್ಮ ಮನೆಯವರು ಅಲ್ಲಿ ಹೋಗಿ ಫೋನ್ಪೇ ಮಾಡಿ ಬಾಳೆಹಣ್ಣು ತೊಗೊಂಡ್ರಿ. ದೀಡ್ ಡಜನ್ ಏನೋ 2 ಡಜನ್ ತೊಗೊಂಡ್ರಿ. ಅಜ್ಜಿ ಏನವ ವಿಡಿಯೋ ಮಾಡಾಕತ್ತಿ ಏನು ಅಂತೇಳಿ ನನಗೂ ಕೇಳಾಕತ್ತಿದ್ರಿ. ಹ್ಞೂ ರೀ ಅಜ್ಜಿ ಅಂತಂದೆ. ನಮ್ಮ ಮನೆಯವ್ರಿಗೆ ಹೇಳಾಕತ್ತಿದ್ರಿ, ಅಜ್ಜಿ ಏನೋ ಮಾಡಾಕತ್ತಾಳಪ್ಪ ಕೆವಿ ಫೋಟೋ ತೆಗಿಯಕತ್ತಾಳ ನಾನು. ನಮ್ಮ ಮನೆಯವರು ಇಲ್ರಿ ಆಕಿ ಭಾಳ ಡೇಂಜರ್ ಅದಾಳ್ರಿ ಅಂತೇಳಿ ಪಾಪ ಅವ್ರ ಅಜ್ಜಿಯರು ಗಾಬರಿಯಾಗಿ ನಗಾಕತ್ತಿದ್ರಿ. ಎಲ್ಲ ಮುಗಿಸ್ಕೊಂಡು ಈಗ ಹೊಂಟೇವು ನೋಡ್ರಿ ವಾಪಸ್ಸ. ಆ ಹಣ್ಣು ಹಂಪ್ಲ ತೊಗೊಂಡ್ವಿ. ಇವರು ಒಂದು ಸ್ವಲ್ಪ ತಿಂದ್ರೆ ನೋಡ್ರಿ ವಾಪಸ್ ಕೊಟ್ರೆ ಅದು ಏನೋ ಪೂರ್ತಿ ತಿನ್ನಲ್ಲ, ತಿನ್ನೋದಿಲ್ಲ ಬಿಡೋದಿಲ್ಲ, ಒಟ್ಟು ನೋಡಿದ್ದೆಲ್ಲ ಬೇಕು ಬೇಕು ಅಂತೇಳಿ ಕಿಸಿಂದ ಕೇಳೋದು ಮಾತ್ರ ಬಿಡೋದಿಲ್ಲ ರೀ. ಈಗ ಅದೆಲ್ಲ ವೇಸ್ಟೇ ಆಗುತ್ತೆ ರೀ. ಈಗ ಅದು ನಾವು ತಿನ್ನೋಕ್ಕಾಗಲ್ಲ, ನಾನು ಟೇಸ್ಟ್ ನೋಡಬೇಕು ಹೆಂಗೈತಿ ಅಂತೇಳಿ ಕಿಸಿಂದ, ಯಾಕಂದ್ರೆ ಅದು ಅಂಥದ್ದು ಫಸ್ಟ್ ಟೈಮ್ ತೊಗೊಂಡಿದ್ದೇವೆ ರೀ. ಹಾಗಾಗಿ ನೋಡ್ಬೇಕಂತೇಳಿ ನೋಡಿದೆ ರೀ ನಾನು. ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಒಂಥರ ಸ್ಮೆಲ್ ಇತ್ತು, ಎಗ್ ಬುರ್ಜಿದದು ಸ್ಮೆಲ್ ಇತ್ತು. ಅದಿಷ್ಟು ತಿಂದು ಖಾಲಿ ಮಾಡಿರಿ ಅಂತ ನಾ ಅವ್ರಿಗೆ ಹೇಳಿದೆ ರೀ. ಬಟ್ ಅವರು ತಿನ್ನಲಿಲ್ಲ, ವಲ್ಲಮ್ಮ ವಲ್ಲ ಅಂತಂದ್ರಿ. ನಾನೇ ಸ್ವಲ್ಪ ನೋಡ್ಬೇಕಂತೇಳಿ ಟೇಸ್ಟ್ ನೋಡಾಕತ್ತೀನಿ ನೋಡ್ರಿ. ನಮ್ಮ ಅಕ್ಕಗೂ ಸ್ವಲ್ಪ ತೊಗೊಂಡೆ ನಾನು. ಇಲ್ಲ ನಾವಲ್ಲ ನೀನೇ ನೋಡಿ ಹೆಂಗೈತಿ ಅಂಥೇಳಿ ಅಂದಿಳ್ರಿ. ಹಂಗನ ನಾನೇ ಸ್ವಲ್ಪ ತಿಂದು ನೋಡ್ಬೇಕಂಥೇಳಿ ಒಂಚೂರ ತಿಂದೆ ರೀ ಅಲ್ಲೇ ಕಾರೊಳಗೆ. ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ರೀ ಅದು, ಒಂಥರ ನಂಗೆ ಇಷ್ಟ ಅನ್ನಿಸ್ಲಿಲ್ಲ. ಹಾಗಾಗಿ ಒಂದೇ ತುತ್ತಿಗೆ ಹೊಳ್ಳಿಟ್ಟೆ. ನಾನು ತಿನ್ನಬಾರ್ದಂತ ಇದ್ದೆ, ಇಲ್ಲ ಒಂದು ತುತ್ತು ನೋಡ್ಬೇಕಂತೇಳಿ ಕಿಸಂದ್ರೆ ನೋಡಿದೆ ರೀ. ಅಷ್ಟೊಂದು ಚಲೋ ಇರಲಿಲ್ಲ ಅದು. ಎಗ್ ಬುರ್ಜಿದು ಸ್ಮೆಲ್ ಇತ್ತು, ತತ್ತಿ ಸ್ಮೆಲ್ ಇರ್ತದಲ್ಲ ಹಂಗೆ ಸ್ಮೆಲ್ ಇತ್ತು. ಹಂಗಾಗಿ ಕಿಸಂದ್ರೆ ನಾನು ಅದನ್ನು ತೊಗೊಳಿಲ್ಲ, ಅಲ್ಲೇ ಹೊಳ್ಳಿ ಕಟ್ಟಿ ಇಟ್ಟುಬಿಟ್ಟೆ ರೀ. ಕೂತು ಹೊಂಟೀವಿ. ಮಸ್ತಾಗಿ ಗಾಳಿ ಬೀಸಾಕತ್ತೈತ್ರಿ. AC ಏನು ಹಚ್ಚಿಲ್ಲ, ಹಂಗೆ ಕಿಟಕಿ ತೆರ್ಕೊಂಡು ಹೊಂಟೀವ್ರಿ. ಚಂದಾಗಿ ಗಾಳಿ ಬೀಸಾಕತ್ತೈತಿ, ಅದೇ ಗಾಳಿ ತಕೋತ ಹೊಂಟೀವ್ರಿ. ಸಂಜೆ ಆಗೈತಲ್ಲ, ತಂಪು ಗಾಳಿ ಬೀಸಾಕತ್ತೈತ್ರಿ. ಹೊಂಟೀವಿ ನೋಡ್ರಿ. ನಮ್ಮ ಮನೆಯವರು ಹಾಡ ಹಚ್ಚಾರಿ, ಡ್ಯಾನ್ಸ್ ಮಾಡಲ್ಲ ಸ್ವಲ್ಪ ಹಂಗೆ ಡ್ಯಾನ್ಸ್ ಮಾಡಾಕತ್ತಿದ್ದೇವ್ರಿ. ಮಸ್ತಾಗಿ ಹಾಡ ಹಚ್ಚಾರಿ. ನಾನು ಅದನ್ನು ಹಾಕ್ಬೇಕಂದೆ ಹಾಡ ಹಚ್ಚಿದ್ದು ಎಲ್ಲಿ ಕಾಪಿರೈಟ್ ಈ ಫೇಸ್ಬುಕ್ ಒಳಗೆ ಅದರದ್ದೇ ಆದಂಥ ಒಂದಿಷ್ಟು ರೂಲ್ಸ್ಗಳಿರ್ತಾವೆ ರೀ. ಅದನ್ನು ನಾವು ಏನು ಮೀರಬಾರ್ದು, ಗೈಡ್ಲೈನ್ಸ್ ಅಂತೇಳಿ ಇರ್ತಾವೆ, ಅದನ್ನು ನಾವು ಮೀರಬಾರ್ದು. ಹಂಗಾಗಿ ನಾನು ಅದನ್ನು ಮ್ಯೂಸಿಕ್ನ ಹಾಕಿಲ್ಲ. ನಾನು ಅದು ಯಾವುದೋ ಹಾಕಿದ್ರದ ಹಾಡು, ಅದನ್ನು ಹಾಡ್ಕೊತ ಹೊಂಟಿದ್ದೇವೆ ರೀ. ಬಾಳು ಬೆಳಗುಂದಿ ಅವ್ರದ್ದು ಹಾಡು ಹಾಕಿದ್ರೆ ಅದ ಕೇಳ್ಕೊತ ಡ್ಯಾನ್ಸ್ ಮಾಡ್ಕೊತ ಹೊಂಟಿದ್ದೇವೆ ರೀ. ನಾವು ಯಾವಾಗಲೂ ಹಿಂಗೆ ಕಾರ್ ಒಳಗೆ ಹೋಗಾಗ ಮಜಾ ಮಾಡ್ಕೊತ ಹೋಗ್ತೀವಿ ರೀ. ಆದ್ರೆ ಮತ್ತು ಆಮೇಲೆಲ್ಲ ಸೈಲೆಂಟಾಗಿ ಹೋಗ್ತೀವಿ ರೀ. ಚೆನ್ನಾಗಿರ್ತೈತ್ರಿ ಒಂಥರ ಹೋಗಾಗ ಅದು. ನಾವು ನಾವು ಇಷ್ಟೇ ಇರ್ತೀವಲ್ಲ ಸಣ್ಣವ್ರು ಸಣ್ಣವರು. ಮತ್ತು ನಮ್ಮ ಮಾವ ನಮ್ಮ ಭಾವ ಎಲ್ಲರೂ ನಮ್ಮ ಅತ್ತೆ ಅದು ಬಂದು ಆ ಥರ ಮಾಡಲ್ಲ, ಡೀಸೆಂಟಾಗಿ ಕೂತು ಹೋಗ್ತೀವಿ ರೀ. ಸ್ವಲ್ಪ ಹಂಗೆ ಡ್ಯಾನ್ಸ್ ಮಾಡಾಕತ್ತಿದ್ದೆ ರೀ ನಾನು. ನಮ್ಮ ಅಕ್ಕನೂ ಹಂಗೆ ಅಲ್ಲಿದಲ್ಲೇ ಸ್ವಲ್ಪ ಮಾಡಾಕತ್ತಿದ್ದಳು ರೀ ಆಕಿ. ನಾನು ಆಕಿನ ಕೈಯಾಗ ಮೊಬೈಲ್ ಇತ್ತು, ಹಾಗಾಗಿ ಆಕಿ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ನನ್ನ ಕೈಯಾಗ ಮೊಬೈಲ್ ಇರಲಿಲ್ಲ, ನಾನು ಸ್ವಲ್ಪ ಜಾಸ್ತಿ ಡ್ಯಾನ್ಸ ಮಾಡಿದೆ ರೀ. ಮತ್ತು ಕೂತು ಹಂಗೆ ಕೂತ್ಕಿಸಿಂದ್ರ ಹೊಂಟೀವಿ ನೋಡ್ರಿ. ಹಾಡ ಕೇಳೋ ಮಜಾನೇ ಬೇರೆ ರೀ. ಈಗ ಊರು ಬತ್ರಿ. ಊರು ಬಂದಿಂದ ಕ್ಯಾಮ್ರಾ ಆಫ್ ಮಾಡಿ ಮತ್ತು ನಮ್ಮ ಆಯಿಗೆ ಸ್ವಲ್ಪ ಮಾತಾಡ್ಸ್ಕೊಂಬಂದೆ. ಆಯಿಗೆ ಮಾತಾಡ್ಸೋದು ಆಮೇಲೆ ತೋರಿಸ್ತೀನಿ ನಾನು. ಈಗ ಎಲ್ಲರೂ ಕೂತೇವಿ. ಈಗ ಎಲ್ಲರೂ ನಾವೆಲ್ಲ ಕೂತು ಸ್ವಲ್ಪ ಮಾತು ಹೇಳಾಕತ್ತೀವಿ ನೋಡ್ರಿ. ಎಲ್ಲರೂ ಮಜಾ ಮಾಡ್ಕೋತ ನಕ್ಕೋತ ಮಾಡ್ಕೋತ ಮಾತು ಹೇಳಾಕತ್ತೀವಿ. ಆಯಿಗೆ ಜೊತೆ ಮಾತಾಡಿದ್ದು ಅದನ್ನು ಮಾಡ್ತೀನಿ. ನಮ್ಮ ಆಯಿಗೆ ಸ್ವಲ್ಪ ಆಪ್ರೇಷನ್ ಆಗೈತಿ, ಏನಾಗಿತ್ತು ಏನೇ ಅಂತ ಅಂತೇಳಿ ನಾನು ನಿಮ್ಗೆ ಆಮೇಲೆ ಮತ್ತೊಂದು ನೆಕ್ಸ್ಟ್ ಬ್ಲಾಗ್ ಒಳಗೆ ಹೇಳ್ತೀನಿ ರೀ. ಈಗ ಏನಿಲ್ಲ, ಆಯಿಗೆ ಮಾತಾಡ್ಸ್ಕೊಂಬಂದು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಫಸ್ಟ್ ಹೋದ ತಕ್ಷಣ ವಿಡಿಯೋ ಮಾಡೋಕ್ಕಾಗಲ್ಲ, ಮೊದಲೇ ಆರಾಮಿಲ್ಲ ಅಂತೇಳಿ ಅಲ್ಲಿ ಮಾಡಲಿಲ್ಲ. ನಾಳೆ ಅದ್ರ ಬ್ಲಾಗ್ನ ನಾನು ಹಾಕ್ತೀನಿ ರೀ. ಈಗ ಎಲ್ಲರೂ ಕೂತು ನಾವು ಈಚೆ ಕಡೆ ಬಂದು ನಕ್ಕೋತ ಕೂತು ಮಾತು ಹೇಳ್ಕೋತ ವಿಡಿಯೋ ನಾನು ನಮ್ಮ ನಾದ್ನಿ ಕೈ ಕೊಟ್ಟಿದ್ದೆ ಮಾಡಂತೇಳಿ ಮಾಡಾಕತ್ತಿದ್ಳು ರೀ. ನಾವೆಲ್ಲ ಚಂದಾಗಿ ಕೂತು ಮಾತು ಹೇಳಾಕತ್ತಿದ್ದೀವಿ. ಹಳ್ಳಿ ಜೀವನನೇ ಒಂಥರ ಚಂದ ರೀ. ಅಲ್ಲಿ ವಾತಾವರಣ ಎಲ್ಲ ಭಾಳ ಚಂದ ಇರ್ತೈತೆ ನೋಡ್ರಿ. ಎಲ್ಲ ಕೂತು ಏನೇನೋ ಡಿಸ್ಕಸ್ ಮಾಡಾಕತ್ತಿದ್ದೇವೆ ರೀ, ಹಿಂಗೆ ಹಂಗೆ ಅಂತೇಳಿ ಕಿಸಿಂದ್ರ ಪರ್ಸ್ನಲ್ ವಿಷಯಗಳೆಲ್ಲ ಕೂತು ಒಬ್ರಿಗೊಬ್ರು ಚರ್ಚೆ ಮಾಡಾಕತ್ತಿದ್ದೇವೆ ರೀ. ಹಿಂಗೆ ಮಾಡಿದ್ರೆ ಹೆಂಗೆ, ಹಂಗೆ ಮಾಡಿದ್ರೆ ಹೆಂಗೆ ಅಂಥೇಳಿ ಎಲ್ಲ ನಕ್ಕೋತ ಮಾಡ್ಕೋತ ಕೂತಿದ್ದೇವೆ ನೋಡ್ರಿ. ನನ್ನ ಬ್ಲಾಗ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಹಿಂಗೆ ಸಪೋರ್ಟ್ ಮಾಡಿರಿ, ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ ಇರಲಿ. ನಮ್ಮ ಮನೆಯವರು ಕೂತಾರ, ನಮ್ಮ ಮಾಮ ಇನ್ನೂ ಸ್ವಲ್ಪ ಹೊರಗೆ ಹೋಗ್ಯಾರ. ನಮ್ಮ ಮಾಮ ಅಂಗಡಿಗೆ ಹೋಗಿದ್ರು, ನಾವು ಹೋಗೋದ್ರಾಗ ನಮ್ಮ ಮಾಮ ಇರಲಿಲ್ಲ. ಅದನ್ನು ನಮ್ಮ ಮಾಮಾಗೂ ನಾಳೆ ತೋರಿಸ್ತೀವಿ. ನಮ್ಮ ಮೈದ್ನಂತೂ ಯಾವಾಗಲೂ ತಿರ್ಗಾಡ್ಲಕ್ಕೆ ಹೋಗಿರ್ತಾನೆ ಸೈರಿ, ಅವನಿಗೆ ನಾಳೆ ನೆಕ್ಸ್ಟ್ ಬ್ಲಾಗ್ನಾಗ ತೋರಿಸ್ತೀನಿ ರೀ. ಈಗ ನೋಡ್ರಿ ಎಲ್ಲರೂ ಕೂತೀವಿ. ಇಲ್ಲಿಗೆ ಇಷ್ಟೆಲ್ಲ ವ್ಲಾಗ್ ಮಾಡಿದೆ ನಾನು. ಇನ್ನೂ ಸ್ವಲ್ಪ ವಿಷಯನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಹಂಗೆ ಮುಂದಿನ ಬ್ಲಾಗ್ ಒಳಗೆ ನಾನು ನಿಮ್ಗೆ ನಿಮ್ಮ ಜೊತೆ ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೋತೀನಿ ರೀ. ನಮ್ಮ ನಾದಂದಿರು ಕೂತಾರ ಎಲ್ಲರೂ. ಮುಂದೆ ಮುಂದೆ ಇನ್ನೂ ಸ್ವಲ್ಪ ಎಲ್ಲ ಜಾಸ್ತಿ ಮಾತಾಡೋದೈತಿ, ಮತ್ತು ನಿಮ್ಮ ಜೊತೆ ಮಾತಾಡ್ತೀನಿ. ಹಿಂಗೆ ನಮಗೆ ಸಪೋರ್ಟ್ ಮಾಡ್ತೀರಿ ಯಾವಾಗಲೂ, ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮ್ಯಾಲೆ ಇರಲಿ. ನೀವು ಇನ್ನೂ ದಯವಿಟ್ಟು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ.
ನಿಮ್ಮ ಸಪೋರ್ಟ್ ಇರಲಾರ್ದೆ ಏನೂ ಇಲ್ಲ. ನಮ್ಮ ಬ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದು ಮರಿಬೇಡ್ರಿ. ದಯವಿಟ್ಟು ನಮ್ಮ ಬ್ಲಾಗ್ ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ bye bye, take care, good night, ಶುಭರಾತ್ರಿ.